ನನ್ನ ಪ್ರೀತಿಯ ಕರ್ನಾಟಕದ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಎದ್ವಿ ರೀ. ಸ್ವಲ್ಪ ಏನೇನಿದೆ ಬೆಳಗಿನ ಆ್ಯಕ್ಟಿವಿಟೀಸ್ ಎಲ್ಲ ಚೆಕ್ ಮಾಡಿಬಿಡೋಣ. ಇವಾಗ ನಮ್ಮ ಕೋಳಿಗಳಿಗೆ ಸ್ವಲ್ಪ ಫುಡ್ ಹಾಕ್ಬಿಡೋಣ್ರಿ. ಇವಾಗ ಎಲ್ಲ ಕೋಳಿಗಳಿಗೆ ಫುಡ್ ಹಾಕೈತ್ರಿ. ಡ್ರಿಂಕರಲ್ಲಿ ವಾಟರ್ ಇದೆ, ಫೀಡರಲ್ಲಿ ಫುಡ್ ಇದೆ, ಎಲ್ಲ ಕೋಳಿಗಳು ಆರಾಮಾಗಿದ್ದಾವೆ. ಮೊದಲನೇ ಟಾಸ್ಕ್ ಮುಗೀತು, ಹೊರಡೋಣ ಇವಾಗ.
ಪಕ್ಷಿಗಳು ತಿಂದು ಹೆಂಗೆ ಬಿಟ್ಟಿದ್ದಾವೆ ನೋಡ್ರಿ ಹಣ್ಣುಗಳನ್ನು.
ನಮ್ಮ ಸ್ಟೆಫಿ ಇದ್ದಾಗ ರೀ, ಪ್ರತಿದಿನ ಬೆಳಗ್ಗೆ ಅವಂಗೆ ವಾಕ್ ಕರ್ಕೊಂಡು ಹೋಗಿ ಬರ್ತಿದ್ವಿ. ಅದು ಮೊದಲನೇ ಟಾಸ್ಕ್ ಆಗಿತ್ತು ನಮಗೆ. ಅವನಿಲ್ಲ ಇವತ್ತು. ನಾವು ಇವಾಗ ಕೋಳಿಗಳಿಗೆ ಫುಡ್ ಹಾಕೋದ ಮೊದಲನೇ ಟಾಸ್ಕ್ ಆಗಿಬಿಟ್ಟದೆ. ಪ್ರತಿದಿನ ನಮ್ಮ ಸ್ಟೆಫಿನ ಮಿಸ್ ಮಾಡ್ಕೊಳ್ತೀವಿ ಆದಮೇಲೆ ನಾವು ಇವಾಗ ಸ್ನಾನಕ್ಕೆ ಹೊರಡ್ಬೇಕ್ರಿ. ಸ್ನಾನಕ್ಕೆ ಹೊರಡೋಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ನಮ್ಮ ಗಾರ್ಡನ್ಗೆಲ್ಲ ನೀರು ಹೊಡೆದ್ಬಿಡೋಣ, ಯಾಕಂದ್ರೆ ಸಿಕ್ಕಾಪಟ್ಟೆ ಒಣಗಿಬಿಟ್ಟಿದೆ, ಸಮಸ್ಯೆ ಆಗುತ್ತೆ ಮುಂದೆ. ನಮ್ಮ ತಂದೆಯವರು ಕರಿತಿದ್ದಾರೆ, ಏನೋ ಸಮಸ್ಯೆ ಆಗಿದೆ ಅಂತ.
ಸಮಸ್ಯೆ ಏನಪ್ಪ ಅಂತಂದರೆ, ಮೊನ್ನೆ ಎಲ್ ಎನ್ ಟಿ ಅವರು ವಾಟರ್ ಕನೆಕ್ಷನ್ ಕೊಟ್ಟಿದ್ದಾರೆ. ಮೇನ್ ಪೈಪ್ ಏನಿದೆ ಅಲ್ರಿ, ಅದು ಲೀಕೇಜ್ ಆಗ್ತಿದೆ. ಫೋನ್ ಮಾಡ್ತಿದ್ದೀವಿ, ಫೋನ್ ಪಿಕ್ ಮಾಡ್ತಾ ಇಲ್ಲ ಅವರು. ನೋಡ್ರಿ, ಈ ಥರ ಲೀಕೇಜ್ ಆಗ್ತಾಯಿದೆ ಅದು. ನೀರು ಬಿಟ್ಟಾಗ ನೀರು ಹೋಗ್ತಾ ಇದೆ ಇಲ್ಲಿಂದ. ತುಂಬ ಸರಿ ನಾನು ಫೋನ್ ಮಾಡೋಕ್ಕೆ ಟ್ರೈ ಮಾಡಿದ್ದೇನೆ, ಬಟ್ ಫೋನ್ ತೆಗಿತಿಲ್ಲ ಅವ್ರು. ಮೇ ಬಿ ಬ್ಯುಸಿ ಇರ್ಬೇಕನ್ಸುತ್ತೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡೋಣ್ರಿ. ನಮ್ಮ ಅಂಬಾರಿನ ಒಳಗಡೆ ಹಾಕಿಬಿಡೋಣ್ರಿ, ಬಿಸಿಲು ತುಂಬ ಇದೆ. ಜಸ್ಟ್ ನಮ್ಮ ಅಂಬಾರಿನ ಒಳಗಡೆ ಹಾಕೈತ್ರಿ. ಗಾರ್ಡನ್ ನೀರು ಹುಡಿದು ಹೋಗಿ ಪೆಣ್ಣೆಗೈತ್ರಿ, ಅದನ್ನು ಮುಗಿಸ್ಬಿಡೋಣ ಇವಾಗ. ನಾವು ಪ್ರಾಪರಾಗಿ ನೀರು ಹಾಕಿದ್ರೆ ನೋಡ್ರಿ, ಸೈಜ್ ನೋಡ್ರಿ ಲಿಂಬೆಹಣ್ಣು ಈ ಥರ ಆಗತ್ತೆ. ಆಲ್ಮೋಸ್ಟ್ ಗಾರ್ಡನ್ಗೆ ನೀರೆಲ್ಲ ಬಿಟ್ಟಾಯ್ತು ರೀ, ಬಂದ್ ಮಾಡಿಬಿಡೋಣ ಇವಾಗ. ಆಲ್ಮೋಸ್ಟ್ ಮಾರ್ನಿಂಗ್ ಆ್ಯಕ್ಟಿವಿಟೀಸ್ ಎಲ್ಲ ಕಂಪ್ಲೀಟ್ ಆದವು ರೀ. ನಾವು ಇವಾಗ ಸ್ನಾನ ಮಾಡಿಕೊಂಡು, ಇವತ್ತು ಶನಿವಾರ ಇರುವ ಕಾರಣ ನಮ್ಮ ಬಜರಂಗಿ ದೇವಸ್ಥಾನಕ್ಕೆ ಹೋಗೋಣ. ಜಸ್ಟ್ ನಾವು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಜರಂಗಿ ದೇವಸ್ಥಾನಕ್ಕೆ ಹೊರಡ್ತಿದ್ದೇವೆ ರೀ. ಎಲ್ ಎನ್ ಟಿ ಅವರು ವರ್ಕ್ ಫಾಸ್ಟ್ ಇದ್ದಾರೆ. ಬೆಳಗ್ಗೆ ಹೇಳಿದ್ದೆ, ಆಲ್ರೆಡಿ ಬಂದುಬಿಟ್ಟಿದ್ದಾರೆ ನೋಡ್ರಿ. ರಿಸಾಲ್ವ್ ಆಯ್ತು. ಒಂದು ಎಂಡ್ ಕ್ಯಾಪ್ ಹಾಕಿದ್ರೆ ವರ್ಕ್ ಮುಗಿತಂದು ನೋಡ್ರಿ ಅದು. ಹಾಗೆ ಬರುವಾಗ ಎಂಡ್ ಕ್ಯಾಪ್ ಅಂತ ತೊಗೊಂಬಂದ್ಬಿಡೋಣ ರೀ. ಹಾಗಿದ್ರೆ ನಾನು ನಿಮ್ಗೆ ದೇವಸ್ಥಾನದಲ್ಲಿ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ದೇವಸ್ಥಾನಕ್ಕೆ ಬಂದಿವ್ರಿ. ದರ್ಶನ ಎಲ್ಲ ಆಯ್ತು ರೀ. ಮನೆಗೆ ಹೊರಡೋ ಸಮಯ. ನಾನು ನಿಮ್ಗೆ ಮನೆಗೆ ಹೋದಾದ್ಮೇಲೆ ಕನೆಕ್ಟ್ ಆಗ್ತೀನಿ. ಜಸ್ಟ್ ನಾವು ಮನೇನ ರೀಚ್ ಆದೀವಿ ರೀ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಂದ್ಬಿಡೋಣ. ಜಸ್ಟ್ ನಮ್ದು ಬ್ರೇಕ್ಫಾಸ್ಟ್ ಮುಗೀತ್ರಿ. Nothing special, upma.
ಕೆಲವೊಂದು ಯೂಟ್ಯೂಬ್ ಕಂಟೆಂಟ್ ಸ್ಕ್ರಿಪ್ಟ್ ಬರೆದಿದೆ, ಎಷ್ಟೋ ಸಲ ಬರೀಬೇಕಂತ ಟ್ರೈ ಮಾಡ್ತಿದ್ದೀನಿ, ಬಟ್ ಕಂಪ್ಲೀಟೇ ಆಗ್ತಿಲ್ಲ. ಬಟ್ ಬರಿಬೇಕನ್ನುವಷ್ಟರಲ್ಲಿ ಏನಾದರೂ ಕೆಲಸಗಳು ಬರ್ತಾಯಿದ್ದಾವೆ. ಇವತ್ತು ಒಂದು ten fifteen contents unique content ಬಗ್ಗೆ ವರ್ಕ್ ಮಾಡೋಣ, ಅದನ್ನ ಸ್ಕ್ರಿಪ್ಟ್ ಬರೋಣ ಇವಾಗ. ಆಲ್ಮೋಸ್ಟ್ ಆಲ್ಮೋಸ್ಟ್ ಒಂದು ಟೆನ್ ಕಂಟೆಂಟನ್ನು ರೆಡಿ ಮಾಡ್ಕೊಂಡಿದ್ದೇವೆ ರೀ. ಇವನ್ನ ಅಪ್ಕಮಿಂಗ್ ಡೇಸಲ್ಲಿ ಎಕ್ಸಿಕ್ಯೂಷನ್ ಮಾಡೋಕ್ಕೆ ಟ್ರೈ ಮಾಡೋಣ. ಸಿಕ್ಕಾಪಟ್ಟೆ ಟೈಮ್ ಹೋಗುತ್ತೆ ರೀ, ನೋಡೋಕೆ ಟೆನ್ ಮಿನಿಟ್ಸ್ ವಿಡಿಯೋ ಅನ್ನಿಸ್ತೈತಿ, ಬಟ್ ಟೈಮ್ ಹೆಂಗೆ ಹೋಗ್ತೈತಿ ಅಂತ ಗೊತ್ತಾಗಿಲ್ಲ. ಹಾಗೆ ಒಂದು ಸಣ್ಣ ಶಾರ್ಟ್ ಬ್ರೇಕ್ ತೊಗೊಂಡ್ಬಿಡೋಣ. ಜಸ್ಟ್ ನಮ್ದು ಶಾರ್ಟ್ ಬ್ರೇಕ್ ಮುಗೀತ್ರಿ. ಇದೊಂದು ಸ್ಕ್ರಿಪ್ಟ್ ಬರೆಯೋದು ಕಂಪ್ಲೀಟ್ ಆದಮೇಲೆ ಏನು ಮಾಡೋಣಪ್ಪ ಅಂತಂತಂದ್ರೆ ಕೆಲವೊಂದನ್ನು ವರ್ಕ್ ಮಾಡೋಣ. ಏನಪ್ಪ ವರ್ಕ್ ಅಂತಂದ್ರೆ, ನಿನ್ನೆ ಫ್ರೆಂಡ್ ಬಂದಿದ್ದ, ಅವ್ರು ಸಂಜೆ ಹೋಗೋಕ್ಕಾಗಿರಲಿಲ್ಲ, ಅವನಿಗೆ ಬೆಟ್ಟ ಬೇಕಾ, ಅದೊಂದು ವರ್ಕ್ ಇದೆ. ಅದು ಬಿಟ್ಟರೆ ನಾಳೆ ಸಂಡೇ, ನಾಳೆ ಫ್ಯಾಮ್ಲಿ ಪ್ಲ್ಯಾನಿಂಗ್ ಏನಿದೆ ಗೊತ್ತಿಲ್ಲ, ಫ್ಯಾಮ್ಲಿ ಜೊತೆ ಒಂದ್ಸಲ ಡಿಸ್ಕಷನ್ ಆಗಬೇಕು. ಇಷ್ಟಂತೂ ಸದ್ಯಕ್ಕಿದೆ. ಯಾಕೋ ಹೊಟ್ಟೆ ತುಂಬ ಹಸಿ ಬರ್ತಿದೆ. ಮನೇಲಿ ಏನು ಮಾಡ್ಕೊಂಡಿದ್ದಾರೆ ಒಂದ್ಸರಿ ಚೆಕ್ ಮಾಡ್ಕೊಂಬರೋಣ ಬನ್ನಿರಿ. ನೋಡ್ರಿ, ಡಿಸ್ಕಷನ್ ನಡೀತಿದೆ ಏನೋ. ಆಲ್ಮೋಸ್ಟ್ ಎಲ್ಲರೂ ಅವ್ರವ್ರ ವರ್ಕಲ್ಲಿ ಬ್ಯುಸಿ ಇದಾರಪ್ಪ. ನಾವು ಹೋಗೋಣ, ಏನೋ ವರ್ಕ್ ಮಾಡೋಣ. ಟೈಮ್ ಇವಾಗ ಎರಡೂವರೆ ಆಗಿದೆ ರೀ. ಲಂಚ್ ಟೈಮ್ ಇದೆ, ಊಟ ಮಾಡ್ಕೊಂಬರೋಣ. ಊಟ ಸ್ಟಾರ್ಟ್ ಮಾಡೋಣ ರೀ. ರೊಟ್ಟಿ ಪಲ್ಯ, ಅನ್ನ ಸಾಂಬಾರು, ಮಡಿಕೆ ಪಲ್ಯ ಮಾಡಿದ್ರೆ ಏನೋ ಒಂಥರ ಕೊಬ್ಬರಿ ಏನೋ ಮಾಡಿದಾರಪ್ಪ, ಡಿಫ್ರೆಂಟ್ ಕಿಕ್ ಕೊಡತ್ತೈತಿ ಹೋಗಿಲ್ಲ. ಕೊಬ್ಬರಿ ಸ್ವೀಟ್ ಸಖತ್ತಾಗದ. ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡೋದು ಇವಾಗ.
ಜಸ್ಟ್ ನಮ್ದು ಊಟ ಐತ್ರಿ. ಯಾರೋ ಕರಿತಿದ್ದಾರೆ, ಕೇಳ್ಕೊಂಬೋಣ. ಓ ಹೌದಾ, ಬಂದೆ ಬಂದೆ. ಫ್ರೆಂಡ್ಸ್ ಬಂದಿದ್ದಾರ, ಮಾತಾಡ್ಸ್ಕೊಂಬರ್ತೇನೆ, ಆಮೇಲೆ ಕರೆಕ್ಟ್. ಎಷ್ಟೊತ್ತು ಫ್ರೆಂಡ್ಸ್ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಕೂತಿದ್ದೆ. ಟೈಮ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ಸ್ವಲ್ಪ ನ್ಯಾಪ್ ಮಾಡೋಣ ಇಲ್ಲ ರೆಸ್ಟ್ ಮಾಡೋಣ. ಇಷ್ಟೊತ್ತು ಹಾಗೆ ಬ್ರೌಸ್ ಮಾಡ್ತಾ ಕುಳಿತಿದ್ವಿ. ಸೊ ಸುಮಾರು ಹೊತ್ತಾಯಿತು. ಆಚೆ ಕಡೆ ಮಾರ್ಕೆಟ್ ಹೋಗ್ಬೇಕಂತ ಕರಿತಿದ್ದಾರೆ, ಹೋಗ್ಬಿಡ್ರಿ ಮಾರ್ಕೆಟಿಗೆ. ನೋಡ್ರಿ, ನಮ್ಮ ಶಾಂತಕ್ಕವ್ರು ಏನಾರ ಕೆಲಸ ಮಾಡ್ತಾನೆ ಇರ್ತಾರೆ ಯಾವಾಗಲೂ. ವಾಪು thank you. ಮಾರ್ಕೆಟಿಗೆ ಹೊರಟಿದ್ದೀವಿ ರೀ. ನಮ್ಮ ತಂಗಿಯವರು ಟೀ ತಂದು ಕೊಟ್ಟರೆ ಟೀ ಕುಡ್ದು ಹೊರಡೋಣ. ಜಸ್ಟ್ ಟೀ ಕುಡಿದು ಮುಗೀತ್ರಿ. ಇವಾಗ ಮಾರ್ಕೆಟಿಗೆ ಹೊರಡೋಣ. ಆಯ್ತಪ್ಪ, ಹೊರಡೋಣ. ನಾವು ಇವಾಗ on the way to the market ಇದ್ದೇವೆ ರೀ. ಜಸ್ಟ್ ನಾವು ಮಾರ್ಕೆಟಿಗೆ ಬಂದೀವಿ ರೀ. ಇಲ್ಲಿ ಬಿಸಿ ಬಿಸಿ ಬಜ್ಜಿ ರೆಡಿ ಆಗತ್ತವ, ಬಜ್ಜಿ ತೊಗೊಳ್ಳೋಣ. ನಮ್ಮ ತಂದೆಯವರ ಮಾರ್ಕೆಟ್ ಒಳಗಡೆ ಹೋದ್ರ ಆಲ್ಮೋಸ್ಟ್ ಆರ್ಡರ್ ಕೊಟ್ಟಿದ್ದೇವ್ರಿ, ವೇಟ್ ಮಾಡ್ತಿದ್ದೆ. ಬಿಸಿ ಬಿಸಿ ಮಿರ್ಚಿ ರೆಡಿ ಆಗ್ತಿದೆ ನೋಡಿ. ನಮ್ದು ಪಾರ್ಸಲ್ ರೆಡಿ ಆಯ್ತು ರೀ. ಇಲ್ಲಿ ಬಿಸಿ ಬಿಸಿ ಮೈಸೂರು ಬಜ್ಜಿ ಭಾಳ ಚೆನ್ನಾಗಿ ಮಾಡ್ತಾರೆ. ಮೈಸೂರು ಬಜ್ಜಿ ಒಂದು ಪ್ಲೇಟ್ ತೊಗೊಳ್ಳೋಣ. ಇಲ್ಲಿ ಮೈಸೂರು ಬಜ್ಜಿ ನಾವು ತೊಗೊಂಡಾಯ್ತ್ರಿ, ರಿಟರ್ನ್ ಹೊಡ್ತಿದ್ದೇವೆ. ಜಸ್ಟ್ ನಾವು ಮಾರ್ಕೆಟಿಂದ ಮನೆಗೆ ಬಂದೀವಿ ರೀ. ಫುಲ್ ಫ್ರೆಶ್ ಅಪ್ ಆಗೋಣ. ಫ್ರೆಶ್ ಅಪ್ ಆಗಿ ಬಿಸಿ ಬಿಸಿ ಮಿರ್ಚಿ ತಿನ್ನೋಣ ಇವಾಗ. ಅಮ್ಮ, ಮಾರ್ಕೆಟಿಗೆ ಜಸ್ಟ್ ಹೋಗಿ ಬಂದ್ವಿ.
ಏನು ತಂದ್ರಿ?
ಆಲ್ಮೋಸ್ಟ್ ಎಲ್ಲ ತಂದಿದ್ದೇವೆ. ಮತ್ತೆ ನಮ್ಮ ಸಮಾಚಾರ
ಏನಪ್ಪ ಈಗ ಚಾ.
ಚಾಮ ಸರಿ.
ಮಿರ್ಚಿ ಮಿರ್ಚಿನ ಬಜ್ಜಿ.
ಹಾಂ, ಮಿರ್ಚಿ ಇದೆ, ತಿನ್ನೋಣ. ನಾ ಫ್ರೆಶ್ ಆಗಿ ಬರ್ತೇನೆ. ಲೈಟಾಗಿ ಸ್ನ್ಯಾಕ್ಸ್ ತಿನ್ನೋಣ್ರಿ.
ಪಾವ್ ಬಜ್ಜಿ.
ಜಸ್ಟ್ ನಮ್ದು ಸ್ನ್ಯಾಕ್ಸ್ ತಿಂದಾಯ್ತು ರೀ. ನಮ್ಮ ಕೋಳಿ ಮನೆ ಆಲ್ರೆಡಿ ಕದ ಹಾಕಿದ್ದಾರೆ. ಆಲ್ಮೋಸ್ಟ್ ಇವತ್ತಿನ ಎಲ್ಲ ಆ್ಯಕ್ಟಿವಿಟೀಸು ಮುಗ್ದೈತ್ರಿ. ಇವತ್ತಿನ ದಿನ ಇದಾಗೈತೆ. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕನ್ನೋ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.